ಶಾಸಕ munirathna ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣ ಇನ್ನೂ ಸಿಕ್ಕಿಲ್ಲ ಪ್ರಕರಣದ ಉಳಿದ ಆರೋಪಿಗಳು. ಸೆಪ್ಟೆಂಬರ್ ತಿಂಗಳ ಹದಿನೆಂಟರಂದು ದಾಖಲಾಗಿದ್ದಂಥ ಪ್ರಕರಣ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು ಕೇಸು. ಪ್ರಕರಣದಲ್ಲಿ ಒಟ್ಟು ಏಳು ಜನ ಆರೋಪಿಗಳ ಹೆಸರನ್ನ ಉಲ್ಲೇಖಿಸಲಾಗಿತ್ತು. ಸದ್ಯ ಮುನಿರತ್ನನನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಎಸ್ ಐ ಟಿ ಮುಂದೆ ನಂಗೇನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಮುನಿರತ್ನ. ನಾಪತ್ತೆ ಆಗಿರೋ ಆರು ಜನ ಆರೋಪಿಗಳಿಗಾಗಿ ಎಸ್ ಐ ಟಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಸೊ ಈ ಆರು ಜನ ಎಲ್ಲಿದ್ದಾರೆ, ಏನು ಎತ್ತ, ಇದ್ಯಾವುದ್ರ ಬಗ್ಗೆಯೂ ಕೂಡ ಮಾಹಿತಿ ಅನ್ನೋದು ಸಿಗ್ತಾ ಇಲ್ಲ. ಇಲ್ಲಿವರೆಗೂ ಆದ್ರೂ ಯಾಕೆ ಆರು ಜನ ಆರೋಪಿಗಳು ಸಿಕ್ಕಿಲ್ಲ ಅನ್ನೋದು ಗೊತ್ತಿಲ್ಲ. ಇನ್ನು ಸದ್ಯ ವಶದಲ್ಲಿರುವಂತಹ ಮುನಿರತ್ನ ನನಗೂ ಇದಕ್ಕೂ ಸಂಬಂಧವೇ ಇಲ್ಲ, ನನಗೇನು ವಿಷಯ ಗೊತ್ತಿಲ್ಲ ಅನ್ನೋದನ್ನ ಬಿಟ್ಟರೆ ಇನ್ನೇನು ಹೇಳ್ತಾನೆ ಇಲ್ಲ. ಇನ್ನೊಂದು ಕಡೆಯಲ್ಲಿ ಸಂತ್ರಸ್ತೆ ಕೂಡ ಕಂಗಾಲಾಗಿ ಹೋಗಿದ್ರು, ನನ್ನ ಜೊತೆಗೆ ಯಾರೂ ಇಲ್ಲ, ನನ್ನ ಸಪೋರ್ಟಿವಿಗೆ ಯಾರೂ ಬರ್ತಾ ಇಲ್ಲ ಅಂತ. ಹಾಗಾಗಿ ತನಿಖೆ ಹೇಗೆ ನಡೆಯುತ್ತೆ ಅನ್ನೋದೇ ಈಗಿರುವಂಥ ಅನುಮಾನ. ಸಾಕ್ಷಿಗಳನ್ನು ಕಲೆ ಹಾಕಬೇಕಾಗತ್ತೆ, ಇನ್ನುಳಿದವರನ್ನ ವಶಕ್ಕೆ ಪಡ್ಕೊಳ್ಬೇಕಾಗತ್ತೆ. ಆದ್ರೆ ಅವ್ರು ಎಲ್ಲಿದ್ದಾರೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಂತ್ರಸ್ತ ಮಹಿಳೆ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಮುನಿರತ್ನರನ್ನ ಹೊರತುಪಡಿಸಿಯೂ ಮುನಿರತ್ನ ಜೊತೆಗಿದ್ದಂತ ಒಂದಷ್ಟು ಜನರ ಹೆಸರನ್ನ ಉಲ್ಲೇಖಿಸಿದ್ರು. ಆದ್ರೆ ಅವರೆಲ್ಲ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಅವ್ರೆಲ್ಲರನ್ನೂ ವಿಚಾರಣೆಗೆ ಒಳಪಡಿಸ್ಬೇಕಾಗತ್ತೆ. ಮುನಿರತ್ನ ಯಾವ ವಿಚಾರವನ್ನು ಬಾಯ್ ಬಿಡ್ತಾ ಇಲ್ಲ. ನಂಗೇನು ಗೊತ್ತಿಲ್ಲ, ನಾನವನಲ್ಲ ಅನ್ನೋದನ್ನ ಬಿಟ್ರೆ ಇನ್ನೇನು ಹೇಳ್ತಾ ಇಲ್ಲ. ಇನ್ನೊಂದ್ ಕಡೆಯಲ್ಲಿ ಸಂತ್ರಸ್ತ ಮಹಿಳೆ ಒಬ್ಬಂಟಿ ಆಗ್ಬಿಟ್ಟಿದ್ದಾರೆ, ಕುಗ್ಗಿ ಹೋಗಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಸಂತ್ರಸ್ತ ಮಹಿಳೆಗೆ, ಆಕೆಯ ಮಗನಿಗೆ, ಆಕೆಯ ಕುಟುಂಬಸ್ಥರಿಗೆ ಬೆದರಿಕೆ ಹಾಕುವ ಕೆಲಸವೂ ಆಗ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ಮೇಲೆ ಒತ್ತಡ ಹೇರುವಂತ ಕೆಲಸ ಆಗ್ತಾ ಇದೆ, ಬೆದರಿಕೆ ಹಾಕ್ತಾ ಇದ್ದಾರೆ, ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಬೆದರಿಕೆ ಹಾಕಲಾಗಿದೆ ಅಂತ ಸಂತ್ರಸ್ತೆಯ ಮಹಿಳೆ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ತನಿಖೆ ಯಾವ ಹಂತದಲ್ಲಿದೆ, ತನಿಖೆ ಯಾವೆಲ್ಲ ಆಯಾಮದಲ್ಲಿ ನಡೀತಾ ಇದೆ, ಇಲ್ಲಿವರೆಗೂ ಏನೆಲ್ಲ ಮಾಹಿತಿಗಳು ಸಿಕ್ಕಿದೆ, ಯಾಕೆ ಇನ್ನೂ ಆರು ಜನ ಆರೋಪಿಗಳು ಸಿಕ್ಕಿಲ್ಲ, ಅವ್ರು ಎಲ್ಲಿದ್ದಾರೆ, ಅವ್ರ ಹಿನ್ನೆಲೆ ಏನು, ಇದೆಲ್ಲವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮುನಿರತ್ನ ಮಾತ್ರ ಯಾವ ವಿಚಾರವನ್ನು ಹೇಳ್ತಾ ಇಲ್ಲ. ಮೊದಲಿಗೆ ಆ ಸಂತ್ರಸ್ತೆ ಗೊತ್ತು, ಆಕೆ ಅದೇ ಕೆಲಸವನ್ನ ಮಾಡ್ಕೊಂಡಿರುವ ಆಕೆ, ಆಕೆ ಬಗ್ಗೆ ನನಗೆ ಮೊದಲೇ ಎಲ್ಲವೂ ಗೊತ್ತಿತ್ತು ಅಂತ ಹೇಳಿದ್ದಂಥ ಮುನಿರತ್ನ ನಂಗೆ ಆಕೆ ಗೊತ್ತೇ ಇಲ್ಲ, ಈ ವಿಚಾರದಲ್ಲಿ ನನ್ನದೇನು ಪಾತ್ರವೇ ಇಲ್ಲ, ಇದೆಲ್ಲವೂ ರಾಜಕೀಯ ಷಡ್ಯಂತ್ರ, ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಮುನಿರತ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲೋ ಒಂದ್ ಕಡೆಯಲ್ಲಿ ತನಿಖೆಗೆ ಹಿನ್ನಡೆ ಆಗ್ತಾ ಇದೆಯೋ ಅಥವಾ ತನಿಖೆಗೆ ನಿಧಾನಗತಿಯಲ್ಲಿ ನಡೀತಾ ಇದೆಯೋ ಅನ್ನೋದೊಂದು ಅನುಮಾನ ಶುರುವಾಗಿದೆ. ನೋಡಿ, ಸೆಪ್ಟೆಂಬರ್ ಹದಿನೆಂಟರಂದು ಈ ಪ್ರಕರಣ ದಾಖಲಾಗತ್ತೆ. ಅಲ್ಲಿಂದ ಇಲ್ಲಿವರೆಗೂ ಆರೋಪಿಗಳು, ಇನ್ನುಳಿದ ಆರು ಆರೋಪಿಗಳು ಸಿಕ್ಕೇ ಇಲ್ಲ. ಹಾಗಿದ್ರೆ ತನಿಖೆ ಯಾವ ರೀತಿಯಾಗಿ ನಡೆಸ್ತಾ ಇದ್ದಾರೆ? ತನಿಖೆ ಹಿನ್ನಡೆ ಆಗ್ತಾ ಇದೆಯಾ? ಮಂದಗತಿಯಲ್ಲಿ ತನಿಖೆ ಅನ್ನೋದು ಸಾಗ್ತಾ ಇದೆಯಾ? ಸಾಕ್ಷಿಗಳು ಕೊರತೆ ಇದೆಯಾ? ಇಲ್ಲಿವರೆಗೂ ಎಷ್ಟು ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ? ಏನಾಗ್ತಾ ಇದೆ ತನಿಖೆಯಲ್ಲಿ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಮತ್ತು ಪ್ರಶ್ನೆಗಳಿಗೆ ಮತ್ತು ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ಈ ಪ್ರಕರಣ ಮೊದಲಿಗೆ ಪೊಲೀಸ್ ಇಲಾಖೆಯಿಂದ ನಡೀತಾ ಇತ್ತು. ಅದಾದ ನಂತರ ಎಸ್ ಐ ಟಿ ರಚನೆ ಮಾಡಬೇಕು ಅನ್ನುವಂಥ ಒತ್ತಾಯದ ಮೇರೆಗೆ ಎಸ್ ಐ ಟಿ ರಚನೆಯೂ ಆಯಿತು. ಈಗ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನೇನೋ ನಡೆಸ್ತಾ ಇದ್ದಾರೆ. ಆದ್ರೆ munirathna ಮಾತ್ರ ತನಿಖೆಯಲ್ಲಿ ನಂಗೇನು ಗೊತ್ತಿಲ್ಲ, ನಾನು ಅವನಲ್ಲ ಅನ್ನೋದು ಬಿಟ್ಟು ಇನ್ನೇನು ಹೇಳ್ತಾ ಇಲ್ಲ. ಮತ್ತು ಈ ಸಂತ್ರಸ್ತ ಮಹಿಳೆ ನೀಡಿದಂಥ ದೂರಿನಲ್ಲಿ ಆರು ಜನರ ಹೆಸರು ಏನಿತ್ತು ಆರೋಪಿಗಳದ್ದು, ಇವರು ಕೂಡ ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ರು, ಇವರಿಂದಲೂ ಅನ್ಯಾಯ ಆಗಿದೆ, ಇವರಿಂದಲೂ ಮೋಸ ಆಗಿದೆ ಅಂತ ಏನು ಹೇಳಿದ್ರು, ಆ ಆರೋಪ್ ಆರೋಪಿಗಳು ಕೂಡ ಕಾಣಿಸ್ತಾ ಇಲ್ಲ. ಪೊಲೀಸರ ತನಿಖೆಗೆ ಸಿಕ್ಕೇ ಇಲ್ಲ, ಪೊಲೀಸರ ಕೈಗೆ ಸಿಕ್ಕೇ ಇಲ್ಲ. ಹಾಗಾಗಿ ಸಾಕಷ್ಟು ತನಿಖೆಗೆ ಹಿನ್ನಡೆ ಆಗುವಂತ ಎಲ್ಲ ಸಾಧ್ಯತೆಗಳು ಇದೆ. ಮತ್ತೊಂದು ಕಡೆಯಲ್ಲಿ ಸಂತ್ರಸ್ತೆ ಕೂಡ ಕುಗ್ಗಿ ಹೋಗಿದ್ದಾರೆ.